ವಿಡಿಯೋ ಮಾಡ್ತಾ ಇದ್ದೀನಿ. ಆ ಹ್ಞೂ ನಮಸ್ತೆ ಫ್ರೆಂಡ್. ಬೆಳಗ್ಗೆಯಿಂದ ಒಂದು ಸಾಕಾಗೋವರೆಗೂ ಕೆಲಸ ಮಾಡ್ಬಿಡ್ತೀನಿ. ದನಿನ ಕೆಲಸನಾಗಲಿ, ಮನೆ ಕೆಲಸನಾಗಲಿ, ಹೊಲದ ಕೆಲಸನಾಗಲಿ, ಯಾವ್ದಾರ ಆಗಲಿ ಸಾಕಾಗಿರುತ್ತೆ. ಒಂದು ರಾತ್ರಿ ಮಾಡ್ಕೊಂಡು ತಿಂದು ಮಲ್ಕೊಳ್ಳೋಣ ಅಂದರೆ ಮಳೆ ರಾಯಿನ ಕಾಟ ನೋಡಿ ಫ್ರೆಂಡ್. ಇದನ್ನೆಲ್ಲ ಕ್ಲೀನ್ ಮಾಡಿ ಮಲಗೋ ಅಷ್ಟೊತ್ತಿಗೆ ಹ್ಞೂ ಈ ಮಳೆ ರಾಯಿಂಗ್ ಒಂದು ಸ್ವಲ್ಪ ಕರುಣೆ ಅನ್ನೋದಿಲ್ವಾ ಫ್ರೆಂಡ್? ನೋಡಿ ಹೆಂಗೆ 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 ಸೋರ್ತೈತೆ ನೋಡಿ. ಮಳೆ ಬರೋದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್. ಚೆನ್ನಾಗಿ ಹೋಯ್ತೈತೆ ಫ್ರೆಂಡ್. ಹಾಲು ಕರಿಯೋಕ್ಕೂ ಬಿಡಲಿಲ್ಲ, ಕಡ್ಡಿ ತರಕ್ಕೂ ಬಿಡಲಿಲ್ಲ. ನಾವು ತಳದಿಗೆ ಮಣ್ಣೊಡ್ಸೋಣ ಅನ್ಕೊಂಡು ಫ್ರೆಂಡ್, ಒಡ್ಸೋಕ್ಕಾಗ್ತಿಲ್ಲ. ಮಳೆ ಬರ್ತಾ ಇದೆ ಚೆನ್ನಾಗಿ. ಯಾವ ಕೆಲಸನೂ ಮಾಡಕ್ ಬಿಡಲ್ಲ ಇದನ್ನ. ಮಕ್ಕಳನ ಯಾವ ಥರ ಇದೆ ನೋಡಿ ಫ್ರೆಂಡ್. ಯಾರಿಗಾರ ಹೇಳಿರಿ ಫ್ರೆಂಡ್, ನಿಮ್ಮ ಮನೆ ಚೆನ್ನಾಗಿ ಚೆನ್ನಾಗೈತೆ, ಏನು ಕಟ್ಟಿಸ್ತೀರ ಬೇರೆ ಮನೆಯ ಅಂತಾರೆ. ಇದು ಒಂದು ಸೋರಲ್ಲ ಫ್ರೆಂಡ್, ಇದೊಂದು ಪೋರ್ಷನ್ ಸೋರಲ್ಲ ನೋಡಿ. ಅಲ್ಲಿ ತೊಟ್ಟಿಗ್ತಾವ ನೀರು, ಅಲ್ಲಿ ತೊಟ್ಟಿಗ್ತಾವ. ಇಲ್ಲಿ ನೋಡಿ ತೊಟ್ಟಿಗ್ತಾವ. ಇದ್ರೊಳಗೆ ಹೆಂಗೆ ಅಡುಗೆ ಮಾಡ್ಕೊಂಡು ಊಟ ಮಾಡೋದು? ಎಲ್ಲ ತಲೂ ಸೋರ್ತವೆ. ಏ ನಿಮ್ಮ ಮನೆ ಚೆನ್ನಾಗೈತೆ, ಮನೆ ಚೆನ್ನಾಗೈತೆ ಅಂತಾರೆ. ಏನು ಹೇಳ್ತಾರೆ ಫ್ರೆಂಡ್. ಹೆಣ್ಣು ಅಂದ ಕಂಡ್ಕೊಂಡ ನನಗೆ. ಅಲ್ಲಿ ಎಂಟು ಗಂಟೆ ಆಗಿದೆ ಫ್ರೆಂಡ್ ಆಲ್ರೆಡಿ. ಇದು ಮಳೆ ನಿಂತಬೇಕು, ಮಳೆ ನಿಂತು ಇದನ್ನೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡ್ಕೊಂಡು ಆರು ಸುರಿತಾ ಇದ್ದೀನಿ. ಅಡುಗೆ ಮಾಡ್ಕೊಂಡು ಊಟ ಮಾಡೋ ಅಷ್ಟೊತ್ತಿಗೆ ಒಂದು ಹತ್ತು ಗಂಟೆ ಆಗುತ್ತೆ. ಸಾಕಾಗೋಗಿರುತ್ತೆ. ಎಷ್ಟೊತ್ತಿಗೆ ಮಲಗಪ್ಪ ಅನ್ನೋಂಗೆ ಆಗಿರುತ್ತೆ. ಮಳೆ ಬಿಟ್ಟಿಲ್ಲ. ಹಳ್ಳಿ ಜೀವನ ಒಂದೊಂದ್ಸಲಿ ಬೇಕಾ ಬೇಡವಾ ಅನಿಸುತ್ತೆ.
ಆರು ಗಂಟೆಯಿಂದ ನಾವು ಕಡ್ಡಿ ತರಕ್ಕೆ ಹೋಗಿದ್ವಲ್ಲ, ಅವಾಗಿಂದ ಒಲೆ ಇಟ್ಕೊಂಡಿದ್ದಕ್ಕೆ ಇದು ಸ್ವಲ್ಪ ಕಡ್ಡಿ ತರೋದು ಲೇಟ್ ಆಯಿತು. ಕಡ್ಡಿ ತಂದು ಹಾಲು ಕರೆಯೋದು ಲೇಟ್ ಆಯಿತು. ಮಳೆ ಒಳಗೆ ಹಾಲು ಕರೆಯೋದು ಮಳೆ ಅವಾಂತರ ನೋಡಿ ಹೆಂಗಿದೆ. ಮತ್ತೆ ಮಳೆ ಬಂದರೆ ಮತ್ತೆ ಸೋರುತ್ತೆ, ಮತ್ತೆ ಕ್ಲೀನ್ ಮಾಡಬೇಕು. ಇವತ್ತು ಕಾಲು ಸಾಕಾಗುತ್ತೆ. ಕೆಲಸ ಮಾಡಿ ಸಾಕಾಗಿರುತ್ತೆ. ಸ್ವಲ್ಪ ಬೇಯಿಸ್ಕೊಂತೀನಿ ಬೇಗ. ಮಳೆ ರಾಯ ಹಿಂಸೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ please. Bye friend, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಂಗಿದಾವೆ ನೋಡಿ ಈ ಕೋಣೆದು ನೀರು. ಯಾವ ಮನೆ ಮನೆ ಜಾಸ್ತಿ ಮಳೆ ಬಂದ್ಬಿಟ್ಟೈತೆ ಫ್ರೆಂಡ್, ಜಾಸ್ತಿ ಕೋಳಿ ಆಗಿದೆ. ಡೈಲಿ ಇಷ್ಟು ಬರ್ತಿರ್ಲಿಲ್ಲ ಮಳೆ. ಇವತ್ತು ಎರಡು ಕೋಣೆಯಲ್ಲಿ ಒಂದು ಬಕೆಟ್ ನೀರು ಬಂದವೆ. ಡೈಲಿ ಇಷ್ಟು ಬಕೆಟ್ ತುಂಬಾ ಹೋಯ್ತು, ನೀರು ಬಂದಿದ್ದಾರೆ. ಏನು ಮಾಡಕ್ಕೆ?
ಪಾರಿವಾಳ, ಕೋತಿ ತಿವ್ವ ಎಲ್ಲ ಓಡಾಡ್ತವೆ ಫ್ರೆಂಡ್. ಹಂಚು ಎಷ್ಟು ರೆಡಿ ಮಾಡಿದರೂ ಪಾರಿವಾಳ, ಕೋತಿ ತಿವ್ವಗಳೆಲ್ಲ ಓಡಾಡ್ತವೆ. ಅದಕ್ಕೆ ಸೋರುತ್ತೆ ಜಾಸ್ತಿ ಮನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.